Hi guys, welcome back to Manjula p s youtube channel. Manjula p s youtube channel ಯಾರು subscribe ಮಾಡ್ಕೊಂಡಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಆದಷ್ಟು ಬೇಗ ಒಂದು ಕೆ ರೀಚ್ ಅಂತ. ಬರೀ ಇವತ್ತಿನ ದಿನ ಏನಾಕೈತೆ ಅಂತ ನೋಡ್ಕೊಂಬರೋಣ ಅಂತ. ಹುಬ್ಳಿಗೆ ಹೊಂಟೇವಿ ಇವತ್ತು. ನಾ ಹೇಳಿದ್ನೆಲ್ಲ ಮೊನ್ನೆ ಮಮ್ಮಿ ಸಾರಿ ತೊಗೊಂಡು ಬಂದ್ವಿ, ನನಗೂ ಅಂಜು ಇನ್ನೂ ತೊಗೊಂಬಂದಿರಲ್ಲ. ನನಗೂ ನಮ್ಮ ತಂಗಿ ಇವತ್ತು ಹೋಗಿ ಡ್ರೆಸ್ ತೊಗೊಂಬರ್ತೇವಿ. ಆಮೇಲೆ ಇನ್ನೂ ಏನೇನು ತೊಗೊಳ್ದೈತಿ, ಏನೇನು ತೊಗೊಂಡು ಬರ್ತೇವೆ ಅಂತ ನೋಡ್ಕೊಂಬರೋಣ ಅಂತ ಬರ್ರಿ. ಈಗ ಮಮ್ಮಿ ಪೂಜಾ ಮಾಡತ್ತಾರ. ಅಂದ್ರೆ ಮೊನ್ನೆ ಸಾರಿಸಿದ್ವಲ್ಲ, ಅವಾಗಿಂದ ಪೂಜಾ ಮಾಡಿರಲಿಲ್ಲ, ಅದ್ರ ಸಂಬಂಧ ಇವಾಗ ಪೂಜಾ ಮಾಡತ್ತಾರ. ಇಲ್ಲಿ ಮಮ್ಮಿ ಪೂಜಾ ಆತ್ನ ಮಮ್ಮಿ? ಆಲ್ಮೋಸ್ಟ್ ಆಗೈತ್ರಿ, ಇನ್ನೊಂದು ಸ್ವಲ್ಪ ಐತಿ. ಇನ್ನೊಂದು ಸ್ವಲ್ಪ ಚರಿಗೆ ಅದು ಇಟ್ಟರೆ ಪೂಜಾ ಮುಗಿತೈತಿ. ಮಮ್ಮಿನೂ ಪೂಜಾ ಮುಗಿಸ್ಕೊಂಡು ರೆಡಿ ಆಕ್ಕಾರ. ಈಗ ನಾ ರೆಡಿ ಆಗೇನಿ. ಇವತ್ತಿನ ನಾ ಔಟ್ಫಿಟ್ ಹಿಂಗೈತೆ ನೋಡ್ರಿ. ಹೆಂಗೈತೆ ಅಂತ ಹೇಳ್ತಾಳೆ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ. ಆಮೇಲೆ ಫುಲ್ ತೋರಿಸ್ಬೇಕಂದ್ರೆ ತಡೀರಿ, ಟ್ರೈ ಮಾಡ್ತೀನಿ. ಹೆಂಗೆ ನೋಡ್ರಿ, ಈ ಡ್ರೆಸ್ ಹಾಕೊಂಡೇನಿ, ಹೆಂಗೆ ಕಾಣತ್ತೀನಿ ಅಂತೇಳಿ ತಳ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ. ಬರೀ ಹೋಗೋಣಂತ. ಈಗ ನಾಷ್ಟ ಮಾಡ್ಬೇಕಾದ್ರೆ ಸ್ವಲ್ಪ ನಾಷ್ಟ ಮಾಡಿ ಮಮ್ಮಿನೂ ರೆಡಿ ಆಗ್ತಾರೆ, ಹೋಗೋಣಂತ ಬರ್ರಿ. ಈಗ ರೆಡಿ ಆದ್ವಿ ನಾನು ಮಮ್ಮಿ. ಮಮ್ಮಿ ಹೆಂಗೆ ಕಾಣಿಸತ್ತಾರ ಮಮ್ಮಿ? ಒಟ್ಟು ಬರ್ರಿ ತೋರಿಸ್ತೇನೆ ಮಮ್ಮಿ.
ಬಾಳೆಹಣ್ಣು ತಿನ್ನತ್ತ ನೋಡ್ರಿ.
ಮಮ್ಮಿ ಹಿಂಗೆ ಕಾಣಿಸತ್ತಾರ. ಈಗ ರೆಡಿ ಆದ್ವಿ, ಹೋಗೋಣಂತ ಬರ್ರಿ. ಹೋಗಿ ಏನೇನು ತೊಗೊಂಬರೋಣ ಅಂತ ನೋಡಿ. ಮಮ್ಮಿ ನೀ ಏನು ತಗೋದೈತಿ ನೀ ಇವತ್ತು?
ಹ್ಞೂ ಹ್ಞೂ ಎಲ್ಲ ನೀನ.
ನಿಂದೇನು ಇಲ್ಲ ಇವತ್ತು. ಮಮ್ಮಿದೆಲ್ಲ ಮುಗ್ದೈತ್ರಿ, ನಂದಷ್ಟೇ ಐತಿ. ಬರಿಗೆ ಹೋಗೋಣ, ಹೋಗಿ ತೊಗೊಂಡು ಬರೋಣ ಅಂತ. ಬರೀ ಸೀದಾ ಹುಬ್ಳಿಗೆ ಹೋಗೋಣ ಹೊಂಟೇವಿ ನಾನು ಮಮ್ಮಿ. ಹುಬ್ಳಿಗೆ ಹೋಗಿ ಸಿಗ್ತೇನೆ. ಬಂದ್ವಿ, ಸೀದಾ ಆಟೋದಾಗ ಹೊಂಟೇವಿ. ಬರೀ ಹೋಗೋಣ ಅಂತ. ಕೈ ಮುಕ್ಕೊಂಡ್ಬಿಟ್ರಿ ಇಲ್ಲೇ ಸಾಯಿಬಾಬಾ ಗುಡಿ. ಬರೀ ಹೋಗೋಣ, ದುರ್ಗದ ಬೈಲಿಗೆ ಹೋಗೋಣ. ಹೋಗಿ ಏನೇನು ತಗೊಂಡು ಅಂತ ಸ್ಟಾರ್ಟ್ ಮಾಡೋಣ ಶಾಪಿಂಗ್ ಮಾಡಕ್ಕೆ. ಈಗ ಡ್ರೆಸ್ ತೊಗೊಂಡ್ವಿ. ನೆಕ್ಸ್ಟ್ ಏನಂತೇಳಿ ನೋಡೋಣಂತ. ಯಾವ ತೊಗೊಂಡಿರ್ಬೋದು ಇಷ್ಟರೊಳಗೆ, ಯಾವ ತೊಗೊಂಡಿರ್ಬೋದು ಅಂತೇಳಿ ಗೆಸ್ ಮಾಡಿರಿ. ಬರೀ ಹೋಗಿ ಮನೆಗೆ ಹೋಗಿ ತೋರಿಸ್ತೇನೆ. ತೊಗೊಂಡು ಬಂದ್ವಿ. ನೆಕ್ಸ್ಟ್ ಏನು ತೊಗೋಬೇಕಂತ ನೋಡಾಕತ್ತೇವಿ. ಡೆಕೋರೇಷನ್ ನೋಡೋಣಂತ ಬಾ. ಇಲ್ಲಿ ಡೆಕೋರೇಷನ್ ಸಾಮಾನು ನೋಡೋಣ, ನೋಡಿ ಇನ್ನೊಂದು ಸ್ವಲ್ಪ ತಗೋದೈತಿ, ತೊಗೊಂಡು ಹೋಗೋಣ. ಸಾಮಾನು ತಗೋದೈತಿ, ತಗೊಳ್ಳೋಣಂತ್ರಿ. ನೋಡಾತೀನಿ ಏನು ತಗೊಳ್ಳೋದು ಅಂತೇಳಿ.
कौन सा भी आइटम।
ಬರೀ ಇದು ತಿನ್ನಾಕ ಬಂದೇವಿ, ಏನು ತಿನ್ನೋದಂತೇಳಿ ನೋಡೋಣ ಅಂತ. ಇಲ್ಲಿ ದುರ್ಗದ ಬೈಲಿಗೆ ಬಂದು ಇಲ್ಲಿ ಬರಲಿಲ್ಲ ಅಂದ್ರೆ ಇಲ್ಲ ಖಾಲಿ ಖಾಲಿ ನೋಡಿ. ಲೈಟಾಗಿ ತಿನ್ನೋಣಂತ, ತಿಂದು ಮತ್ತೆ ಸ್ಟಾರ್ಟ್ ಮಾಡೋಣ. ಬರೀ ದೋಸೆ ತಿನ್ನೋಣ, ದೋಸೆ ತಿಂದು ಲೈಟಾಗಿ ತಿನ್ನೋಣ. ಲೈಟಾಗಿ ತಿಂದು ಮತ್ತೆ ನೆಕ್ಸ್ಟ್ ಟೈಮ್ ತಿನ್ನೋಣ. ನೋಡೋಣ.
ಬುಧವಾರ ಸುಟ್ಟಿ ಅಂತ ಅನ್ಕೊಂಡ್ರೆ ಫುಲ್ ರಶ್ ಐತಿ ನೋಡ್ರಿ. ನೋಡ್ರಿ, ಫುಲ್ ರಶ್ ಐತಿ. ಬರೀ ಇನ್ನೂ ಸ್ಲಿಪ್ಪರ್ ತೊಗೋಬೇಕು, ಸ್ಲಿಪ್ಪರ್ ಅಂತ ತೊಗೊಂಡು ಹೋಗೋಣ. ಮುಗೀತು. ಇವಾಗ ಲಸ್ಸಿ ಕುಡೋಣಂತ, ಲಸ್ಸಿ ಕುಡಿದು ಹೋಗೋಣಂತ ಬರ್ರಿ. ಈಗ ಸಿಬಿಟಿಗೆ ಬಂದೇವಿ, ಸೀದಾ ಸಿಬಿಟಿಗೆ ಮುಗಿಸ್ಕೊಳ್ಳೋಣ. ಎಲ್ಲ ಆಲ್ಮೋಸ್ಟ್ ಶಾಪಿಂಗ್ ಮುಗೀತ, ಬರೀ ಹೋಗೋಣಂತ ಇನ್ ಕಡೆ ಬರ್ರಿ. ಎಲ್ಲ ಶಾಪಿಂಗ್ ಮುಗೀತ, ಈಗ ಸೀದಾ ಬಸ್ಸಿಗೆ ಹತ್ತಿ ಹೊಸೂರು ಬಸ್ ಸ್ಟ್ಯಾಂಡ್ಗೆ ಹೋಗೋಣ ಅಂತ ಬರ್ರಿ. ಮತ್ತೆ ಇವಾಗ ಏನ ಇಲ್ಲ, ಏನಾರ ಇತ್ತಂದ್ರೆ ಮತ್ತೆ ಅಂಜು ಬಂದಾಗ ಬಂದು ತೊಗೊಂಡು ಹೋದ್ರ ಆತು. ಬರ್ರಿ, ಬಸ್ಸಿನೂ ಸಿಕ್ತ, ಸೀದಾ ಹೋಗೋಣಂತ. ಸೀದಾ ಹೊಸೂರು ಬಸ್ ಸ್ಟ್ಯಾಂಡ್ಗೆ ಹೋಗಿ ಬರ್ರಿ. ಹೊಸೂರು ಬಸ್ ಸ್ಟ್ಯಾಂಡ್ ಬಂತ ಹೋಗೋಣ. ಬಸ್ಸಿನ ನಮ್ಮ ಬಸ್ಸಿಂದ ಇನ್ನೂ ಏನೇನೈತೋ ಗೊತ್ತಿಲ್ಲ, ನೋಡೋಣ ಬರ್ರಿ. ಗದ್ಲೈತೋ ಅಥವಾ ಖಾಲಿ ಐತಂತೇಳಿ. ಈಗ ಹತ್ತೇವಿ, ಸೀಟ್ ಸಿಕ್ಕಾವ ನನಗೂ ನಮ್ಮ ಮಮ್ಮಿಗೂ. ಬರ್ರಿ ಹೋಗೋಣಂತ ಸೀದಾ. ನಾವು ಹೋಗೋ ಮುಂದೆ ಫುಲ್ ಸುಸ್ತು ಅನ್ಸಾತೈತಿ. ಬರೋ ಮುಂದೆ ಎಷ್ಟು ಜೋಶ್ ಇರ್ತೈತಿ, ಹೋಗೋ ಮುಂದೆ ಅಷ್ಟು ಜೋಶ್ ಇರೋಂಗಿಲ್ಲ. ಬರೀ ಹೋಗೋಣಂತ, ಹೋಗಿ ಏನು ಮಾಡೋದು ನೋಡೋಣ. ಫೋನ್ ಹಚ್ಚದಿರಿ ದೇವ.
2 hours later.
ಈಗ ಬಂದ್ವಿ ನಾವು ಹುಬ್ಳಿದಿಂತ್ರ. ಟೈಮ್ 6:45 ಆಗೈತಿ. ಡ್ರೆಸ್ ಚಲೋ ಸಿಕ್ಕಾವ, ಚಲೋ ಡ್ರೆಸ್ ತೊಗೊಂಬಂದೇವಿ. ಆಮೇಲೆ ತೋರಿಸ್ತೀನಂತ, ಇವಾಗ ತೋರಿಸ್ತೀನಿಲ್ಲ, ದೀಪಾವಳಿ ತೋರಿಸ್ತೀನಂತ. ನೀವು ಇನ್ನೂ ಶಾಪಿಂಗ್ ಮಾಡಿರಲಿಲ್ಲ ಅಂತೇಳಿ ತೆಳ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡೋದಂತ್ರ ಮರಿಬೇಡ್ರಿ. ಬರೀ ಇವಾಗ ನೋಡೋಣಂತ ಏನು ಮಾಡೋದಂತೇಳಿ.
2 hours later.
ಊಟ ಮುಗಿಸ್ಕೊಂಡು ಊಟ ಆತ. ಆಮೇಲೆ ಬಿಗ್ ಬಾಸ್ ನೋಡಾಕತ್ತೀವಿ. ಬಿಗ್ ಬಾಸ್ ಎಲ್ಲರಿಗೂ ಫೇವ್ರೇಟ್ ಅಲ್ಲ, ಬರೀ ನಿಮಗೂ ಫೇವ್ರೇಟ್ ಅಂತ ಹೇಳ್ತಾಳ. ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿದ್ರೆ ಮರಿಬೇಡ್ರಿ. ಹೇಳಿದ್ನಲ್ಲ ನಿಮ್ಗೆ ನಾನು ನಿನ್ನೆ ಡ್ರೆಸ್ ತಂದಿದ್ದೆ, ಏನೇನು ತೋರಿಸ್ಬೇಕಂತ ಹೇಳಿ. ನಿನ್ನೆ ನೈಟ್ ನಂಗೆ ತೋರ್ಸೋಕ್ಕಾಗಲಿಲ್ಲ, ಅದ್ರ ಸಂಬಂಧ ಇವಾಗ ತೋರ್ಸತ್ತೀನಿ. ಬರೀ ಏನೇನು ತೊಗೊಂಬಂದೆ ನಾನು ಅಂತೇಳಿ ತೊಗೊಂಡು ತೋರಿಸ್ತೀನಂತ. ಫಸ್ಟ್ ಡ್ರೆಸ್ ತೋರ್ಸೋಣಂತ. ಫಸ್ಟ್ ಇವ್ನು ಹೂ ತೊಗೊಂಡು ಬಂದೆ ನೋಡಿ, ಇಷ್ಟು ಹೂ ತೊಗೊಂಡು ಬಂದೆ. ಯಾಕಂದ್ರೆ ಈಗ ಡೆಕೋರೇಷನ್ಗೆ ಅದು ಬೇಕಾಗ್ತಾವೆ, ಹೆಲ್ಪ್ ಆಗ್ತಾವೆ, ಚಂದ ಕಾಣ್ತಾವೆ ಇವನ್ನ ಹಾಕಿದ್ರೆ ಅಂತೇಳಿ ಇವನೊಂದಿಷ್ಟು ಹೂ ತೊಗೊಂಡು ಬಂದೆ ಡೆಕೋರೇಷನ್ಗೆ ಅಂತೇಳಿ. ಸರಿ, ಆಮೇಲೆ ನೆಕ್ಸ್ಟ್ ಇದೊಂದು ಟಾಪ್ ತೊಗೊಂಡು ಬಂದೆ ನೋಡ್ರಿ. ಹೆಂಗೈತಂತ ಈ ಟಾಪ್ ತಳ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ, ಹೆಂಗೈತೆ ನೋಡ್ರಿ. ಚಂದ ಅನ್ನಿಸ್ತು, ಅದ್ರ ಸಂಬಂಧ ಇದೊಂದು ಟಾಪ್ ತೊಗೊಂಡೆ. ಆಮೇಲೆ ಸ್ವಲ್ಪ ಸ್ಟೇಷ್ನರಿ ಸಾಮಾನು ತೊಗೊಳ್ದಿತ್ತು, ಅವ್ನು ತೊಗೊಂಡೆ. ಆಮೇಲೆ ಇವು ಬೇಕಾಗಿತ್ತು ರೀ, ಆಯಿಲ್ ಏನಾರು ಕಾಜಲ್ ಇದು ಬೇಕಾಗಿತ್ತು, ಇವನ್ನೊಂದಿಷ್ಟು ತೊಗೊಂಡೆ. ಆಮೇಲೆ ಬರ್ರಿ ಈ ಡ್ರೆಸ್ ತೋರಿಸ್ತೀನಿ. ಫಸ್ಟ್ ನನ್ನ ತಂಗಿ ಡ್ರೆಸ್ ತೋರಿಸ್ತೀನಿ, ಆಮೇಲೆ ನಾನು ತೋರಿಸ್ತೀನಿ ನೋಡಿ.
ಹಿಂಗೈತಿ ಡ್ರೆಸ್. ಚಂದ ಐತಿಲ್ಲ ಅಂತ ಹೇಳಿ ತಳ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡೋದಂತ ಮರಿಬೇಡ್ರಿ. ಇಬ್ರು ಸೈಜ್ ಸೇಮ ರೀ ನಮ್ದು. ಇಬ್ರಿಗೂ ಒಂದು ಡ್ರೆಸ್ ಒಬ್ರಿಗೆ ತೊಗೊಂಡ್ರೆ ಇಬ್ರಿಗೂ ಬರ್ತೈತಿ. ಇದ್ರ ವೇಲ್ ಈ ಥರ ಬಂದೈತಿ. ಈಗ ಇವ ಟ್ರೆಂಡ್ ಅದ ನೋಡ್ರಿ ಫುಲ್ ಮಾರ್ಕೆಟ್ ಒಳಗೆ. ವೇಲ್ ಹಿಂಗೆ ಹಾಕೋ, ವೇಲ್ ಹಿಂಗೆ ಹೆಂಗೆ ಕಾಣತೈತಿ ಅಂತೇಳಿ ತಳ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ. ಆಮೇಲೆ ಪ್ಯಾಂಟ್ ಪ್ಲಾಜೋ ಐತಿ ನೋಡ್ರಿ, ಫುಲ್ ದೊಡ್ಡ ಪ್ಲಾಜೋ ಐತಿ. ಪ್ಯಾಂಟು ಕ್ವಾಲಿಟಿ ಅರ್ಬಿ ಕ್ವಾಲಿಟಿ ಅಂತೂ ಮಸ್ತ್ ಐತ್ರಿ, ನಂಗೆ ಭಾಳ ಇಷ್ಟ ಆತು. ಈ ಡ್ರೆಸ್ಸಿಗೆ ಎಷ್ಟು ಕೊಟ್ಟಿರ್ಬೋದು ಅಂತ ಹೇಳಿ ತಳ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ. ಬರ್ರಿ, ನಾ ಇದು ಅಂಜುಂದ ಆತ. ಈಗ ನನ್ನ ಡ್ರೆಸ್ ತೋರಿಸ್ತೇನೆ ಬರ್ರಿ. ನಾ ಭಾಳ ಸಿಂಪಲ್ ತೊಗೊಂಡೇನಿ. ಅಂದ್ರೆ ಒಂದು ಡ್ರೆಸ್ ತೊಗೊಂಡು ನಾವು ಇಬ್ರೂ ಎಕ್ಸ್ಚೇಂಜ್ ಮಾಡ್ಕೊತೀವಿ. ಆಕಿ ಡ್ರೆಸ್ ನಾ ಹಾಕೊಂತೀನಿ, ನನ್ನ ಡ್ರೆಸ್ ಆಕಿ ಹಾಕೊಂತಾಳೆ. ಇದು ವೇಲ್, ಅಲ್ಲಿ ನನ್ನ ಡ್ರೆಸ್ ಹಿಂಗೆ ನೋಡ್ರಿ. ಇದು ಟ್ರೆಂಡ್ ಐತಿ ನೋಡ್ರಿ ಇವಾಗ ಮಾರ್ಕೆಟ್ ಒಳಗೆ ಹೊಸ ಈ ಸಲ ಡ್ರೆಸ್. ಇದು ಹೆಂಗೆ ಕಾಣತೈತೆ ಅಂತೇಳಿ ತಳ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ. ಈ ಚಂದ ಐತಿ, ಈ ಚಂದ ಐತೆ ಅಂತೇಳಿ ತಳ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡೋದಂತ್ರ ಮರಿಬೇಡ್ರಿ. ನನ್ನ ಡ್ರೆಸ್ ಈ ಥರ ಐತಿ. ಆಮೇಲೆ ಇದಕ್ಕೆ ಇದು ಸ್ಟ್ರೇಟ್ ಪ್ಯಾಂಟ್ ರೀ. ಆಮೇಲೆ ಪ್ಯಾಂಟ್ ಬಂದು ಅದ್ರ ಜೊತೆ ವೇಲ್. ಇಷ್ಟು ತೊಗೊಂಬಂದೆ ನೋಡ್ರಿ ನಾ ಮಾರ್ಕೆಟ್ ಒಳಗೆ. ನಿನ್ನೆ ಹೆಂಗೆ ಅನ್ನಿಸ್ತು ಡ್ರೆಸ್ ಎಲ್ಲ ಚಂದ ಅದಾವಿಲ್ಲ ಅಂತ ಹೇಳಿ ತಳ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡೋದಂತೂ ಮರಿಬೇಡ್ರಿ. ಆಮೇಲೆ ಇನ್ನೊಂದು ಸ್ವಲ್ಪ ಐತೆ ಅಂದ್ರೆ 20 ತಾರೀಕಿಗೆ, ಹಾಂ 20 ಇನ್ನೊಮ್ಮೆ ಹೋಗ್ಬೋದು ನಾವು. ಆಕಿ ಬಂದ್ಲಂದ್ರೆ ಆಕಿನ ಕರ್ಕೊಂಡು ಇನ್ನೊಂದು ಸ್ವಲ್ಪ ಶಾಪಿಂಗ್ ಐತಿ. ಇನ್ನೂ ಸ್ಲಿಪ್ಪರ್ ಅದು ತೊಗೊಲಿಲ್ಲ ನಾನು ನಿನ್ನೆ, ಅಷ್ಟು ಚಂದ ಅನ್ನಿಸ್ಲಿಲ್ಲ ನಂಗೆ ಮಾರ್ಕೆಟ್ ಒಳಗೆ. ಆಕಿ ಬಂದ ಕೂಡಲೇ ಇಲ್ಲ ಜುಡಿಯೋಗ ಇಲ್ಲ ವಿಟುದಾಗ ನೋಡಿ ಬಂದ್ರಾತಂತೇಳಿ ಸುಮ್ಮನೆ ಆದ್ವಿ. ಬರೀ ನೋಡೋಣಂತ, ಇನ್ನೂ ಶಾಪಿಂಗ್ಗೆ ಮುಗ್ದಿಲ್ಲ, ಇನ್ನೂ ಶಾಪಿಂಗ್ ಐತಿ. ಬರೀ ನೋಡೋಣಂತ, ಆಕಿ ಬರಲಿ, ಆಕಿ ಬಂದ್ಮ್ಯಾಗ ಏನೇನು ತಗೋದಾಕೈತೆ ಅಂತ ನೋಡೋಣಂತ. ಈಗಂತೂ ಇದು ತೊಗೊಂಡೇವಿ, ಇದ್ರೊಳಗೆ ಯಾವ್ದು ಇಷ್ಟ ಆತಂತ
Vlog ಇಲ್ಲಿಗೆ ಏನು ಮಾಡೋಂತ ಬರ್ರಿ. ಈ Vlog ನಿಮ್ಗೆ ಏನಾದರೂ ಇಷ್ಟ ಆಗಿತ್ತು ಲೈಕ್ ಮಾಡಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಆದಷ್ಟು ಬೇಗ ಒಂದು ಕೆ ರೀಚ್ ಅಂತ ಇವತ್ತಿಂದ ಇಲ್ಲಿಗೆ ಮಾಡೋದಂತ, ಇವತ್ತಿಂದ ಇಲ್ಲಿಗೆ ಎಂಡ್ ಮಾಡೋದಂತ ಬರೀ. Tata, bye bye, good night.